ಪ್ರಶ್ನೆ ಸಂಖ್ಯೆ 1. ಇಸ್ಲಾಮಿಕ್ ಕ್ಯಾಲೆಂಡರ್ನಲ್ಲಿ ಬರುವ ಮೊದಲ ಮಾಸದ ಹೆಸರೇನು? ನಿಮ್ಮ ಆಪ್ಷನ್ಗಳು: A Muharram, B Ramzan, C Rajab, D Safar. ಸರಿಯಾದ ಉತ್ತರ ಆಪ್ಷನ್ ಎ ಮೊಹರಂ. ಇದು ಇಸ್ಲಾಮಿಕ್ ಕ್ಯಾಲೆಂಡರ್ನಲ್ಲಿ ಬರುವ ಮೊದಲ ಮಾಸದ ಹೆಸರಾಗಿದೆ. ಎರಡನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವನ್ನು ಸ್ಪೈಸ್ ಗಾರ್ಡನ್ ಎಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಗಳು: A Uttarakhand, B Karnataka, C Kerala, D Bihar. ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ ರಾಜ್ಯ. ಕೇರಳ ರಾಜ್ಯದಲ್ಲಿ ಮಸಾಲೆ ಪದಾರ್ಥಗಳನ್ನು ಅತ್ಯಧಿಕವಾಗಿ ಬೆಳೆಯುವುದರಿಂದ ಕೇರಳವನ್ನು ಸ್ಪೈಸ್ ಗಾರ್ಡನ್ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ. ಮೂರನೆಯ ಪ್ರಶ್ನೆ, ಅಯೋಧ್ಯೆ ರಾಮ ಮಂದಿರವನ್ನು ಕಟ್ಟಲು ಎಷ್ಟು ವರ್ಷಗಳು ಆದವು? ನಿಮ್ಮ ಆಪ್ಷನ್ಗಳು: ಎ 2 ವರ್ಷ, ಬಿ 3 ವರ್ಷ, ಸಿ 5 ವರ್ಷ, ಡಿ 10 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಬಿ 3 ವರ್ಷಗಳು. ಅಯೋಧ್ಯೆಯ ರಾಮ ಮಂದಿರವನ್ನು ಕಟ್ಟಲು 3 ವರ್ಷಗಳು ಬೇಕಾದವು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮಹಾಭಾರತದ ಪ್ರಕಾರ ದುರ್ಯೋಧನನ ಏಕೈಕ ತಂಗಿಯ ಹೆಸರೇನು? ನಿಮ್ಮ ಆಪ್ಷನ್ಗಳು: A Durjala, B Dushala, C Durvineetha, D Dussyaha. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದುಶ್ಶಾಲ. ನಿಮ್ಮ ಐದನೇ ಪ್ರಶ್ನೆ, ಪರೀಕ್ಷಾ ಪದ್ಧತಿಯನ್ನು ಕಂಡುಹಿಡಿದ ದೇಶ ಯಾವುದು? ನಿಮ್ಮ ಆಪ್ಷನ್ಗಳು: A Brasilia, B France, C Bharat, D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ನಿಮ್ಮ ಆರನೇ ಪ್ರಶ್ನೆ, ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ಎಷ್ಟು ನಿಮಿಷ ಸಮಯ ಬೇಕು? ನಿಮ್ಮ ಆಪ್ಷನ್ಗಳು: ಎ 5 ನಿಮಿಷ, ಬಿ 6 ನಿಮಿಷ, ಸಿ 8 ನಿಮಿಷ 16 ಸೆಕೆಂಡ್, ಡಿ 9 ನಿಮಿಷ 16 ಸೆಕೆಂಡ್.
ಸರಿಯಾದ ಉತ್ತರ ಆಪ್ಷನ್ ಸಿ 8 ನಿಮಿಷ 16 ಸೆಕೆಂಡ್ಗಳು. ನಿಮ್ಮ ಏಳನೇ ಪ್ರಶ್ನೆ, ಸಿಂಧೂ ಕಣಿವೆ ನಾಗರಿಕತೆಯ ಪ್ರಮುಖ ನಗರವಾದ ಮೆಹೆಂಜೋದಾರೋ ಇದು ಯಾವ ದೇಶದಲ್ಲಿದೆ? ನಿಮ್ಮ ಆಪ್ಷನ್ಗಳು: A Bharat, B Pakistan, C America, D Indonesia. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪಾಕಿಸ್ತಾನ. ಎಂಟನೇ ಪ್ರಶ್ನೆ, ಅಮೆರಿಕಾ ದೇಶದ ಅಮೆರಿಕಾ ಎಂಬ ಹೆಸರು ಯಾವುದರಿಂದ ಬಂದಿದೆ? ನಿಮ್ಮ ಆಪ್ಷನ್ಗಳು: ಎ ನೌಕೆ, ಬಿ ವ್ಯಕ್ತಿ, ಸಿ ದೇವರು, ಡಿ ಆಹಾರ. ಸರಿಯಾದ ಉತ್ತರ ಆಪ್ಷನ್ ಬಿ ವ್ಯಕ್ತಿ. ಒಂಬತ್ತನೇ ಪ್ರಶ್ನೆ, ನವಿಲುಗರಿಯನ್ನು ಮನೆಯಲ್ಲಿ ಇಟ್ಟರೆ ಏನಾಗುತ್ತದೆ? ನಿಮ್ಮ ಆಪ್ಷನ್ಗಳು: ಎ ಧನಾಭಿವೃದ್ಧಿ, ಬಿ ಅನ್ಯೋನ್ಯತೆ, ಸಿ ವಿದ್ಯಾಬುದ್ಧಿ, ಡಿ ಮೇಲಿನ ಎಲ್ಲವೂ ಸರಿ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ. ನಿಮ್ಮ 10ನೆಯ ಹಾಗೂ ಕೊನೆಯ ಪ್ರಶ್ನೆ, ಇಲ್ಲಿನ ಯಾವ ಆಟದಲ್ಲಿ ಎಲ್ಲರೂ ಗ್ಲೌಸ್ ಧರಿಸಿ ಆಡಬೇಕು? ನಿಮ್ಮ ಆಪ್ಷನ್ಗಳು: A football, B boxing, C tennis, D swimming. ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರವನ್ನು ಕಾಮೆಂಟ್ ಮೂಲಕ ನೀವು ನಮಗೆ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಉತ್ತರವನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನಿರೀಕ್ಷಿಸಬಹುದು. ಧನ್ಯವಾದಗಳು.